ಸದ್ಯ ರಾಜ್ಯದಲ್ಲಿ ಜಾತಿ ಗಣತಿ ಸದ್ದು ಜೋರಾಗಿದೆ. ಜಾತಿ ಗಣತಿ ಪೂರ್ಣಗೊಳಿಸಲು ಸರ್ಕಾರ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ರಜೆ ಕೊಟ್ಟು ಶಿಕ್ಷಕರಿಂದ ಜಾತಿ ಗಣತಿ ನಡೆಸ್ತಾ ಇದೆ. ಆದರೆ ಕೆಲವರು ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಎಂಬ ನಾಣ್ಣುಡಿಯಂತೆ ಈ ಜಾತಿ ಗಣತಿ ವಿರೋಧಿಸೋ ಭರದಲ್ಲಿ ಪಾಪ ಸರ್ಕಾರಿ ಶಿಕ್ಷಕರ ಮೇಲೆ ತಮ್ಮ ಪ್ರತಾಪ ತೋರ್ತಾ ಇದ್ದಾರೆ. ನಿನ್ನೆ ಜಾತಿ ಗಣತಿಗೆ ಹೋದ ಟೀಚರನ್ನೇ ಕೂಡಿ ಹಾಕಿದ್ದ ಚಾಯ್ ವಾಲನನ್ನ ಕೊಡಿಗೆಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ನಿನ್ನೆ ಸಂಜೆ ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ. ನಾವು ಜಾತಿ ಗಣತಿಗೆ ಬಂದಿದ್ದೀವಿ, ಐಡಿ ಕಾರ್ಡ್, ಆಧಾರ್ ಕಾರ್ಡ್ ಕೊಡಿ ಅಂತ ಸರ್ಕಾರಿ ಶಿಕ್ಷಕಿ ಸುಶೀಲಮ್ಮ ಮನೆಯವರನ್ನ ಕೇಳಿದ್ದಾರೆ. ಈ ವೇಳೆ ಮನೆಯಲ್ಲಿ ಇದ್ದ ಮಹಿಳೆ ತಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಮನೆಯವರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರಂತೆ. ಈ ವೇಳೆ ಸುಶೀಲಮ್ಮ ಮೊಬೈಲ್ ನಂಬರ್ಗೆ ಬಂದ ಒಟಿಪಿ ಕೇಳಿದ್ದಾರೆ. ಇದೇ ವೇಳೆಗೆ ಬಂದ ಮಹಿಳೆ ಸಂದೀಪ್ ಬಂದು ಒಟಿಪಿ ಯಾಕೆ ಕೇಳ್ತಾ ಇದ್ದೀರಿ, ಯಾರು ನೀವು, ನಿಮ್ಮನ್ನ ಈ ಕೆಲಸಕ್ಕೆ ನೇಮಿಸಿದ್ದು ಯಾರು, ನೀವು ಸರ್ಕಾರದಿಂದ ಬಂದಿಲ್ಲ ಅಂತ ಏಕಾಏಕಿ ಗಲಾಟೆ ಮಾಡಿದಂತೆ. ಟೀಚರ್ ಸುಶೀಲಮ್ಮ ಸಮಾಧಾನವಾಗಿ ತಿಳಿಸಿ ಹೇಳುವ ಪ್ರಯತ್ನ ಮಾಡಿದ್ರು ಕೂಡ ಸುಮ್ಮನಾಗದ ಸಂದೀಪ್ ಸುಶೀಲಮ್ಮರನ್ನ ಮನೆಯ ಕಾಂಪೌಂಡ್ನಲ್ಲಿ ಕೂಡಿ ಹಾಕಿದ್ರಂತೆ. ಬಳಿಕ ಸುಶೀಲಮ್ಮ ಪೊಲೀಸ್ ಕಂಟ್ರೋಲ್ ರೂಮ್ 112ಕ್ಕೆ ಕರೆ ಮಾಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದ ಹೊಯ್ಸಳ ಸಿಬ್ಬಂದಿ ಟೀಚರ್ ಸುಶೀಲಮ್ಮನನ್ನ ಕಾಂಪೌಂಡ್ನಿಂದ ಹೊರ ಕರೆತಂದಿದ್ದಾರೆ. ಸುಶೀಲಮ್ಮರನಿಂದ ದೂರು ಪಡೆದು ಸದ್ಯ ಕೊಡಿಗೆಹಳ್ಳಿ ಪೊಲೀಸರು ಸಂದೀಪ್ನ ಬಂಧಿಸಿದ್ದಾರೆ. ಇನ್ನು ಸಂದೀಪ್ನ ಟೀ ಶಾಪ್ ನಡೆಸ್ತಾ ಇದ್ದು ಸರ್ಕಾರಿ ಅಧಿಕಾರಿ ಕರ್ತವ್ಯಕ್ಕೆ ಅಡ್ಡಪಡಿಸಿದ ಆರೋಪದ ಮೇಲೆ ಸಂದೀಪ್ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ.